ಎಲ್ಲರಿಗೂ ನಮಸ್ಕಾರ. ನಾನು ಮಧುಮಾಲತಿ ರುದ್ರೇಶ್, ಬೇಲೂರಿನಿಂದ. ವಿಶ್ವಕಾವ್ಯ ದಿನದ ಅಂಗವಾಗಿ ನನ್ನ ಕವಿತೆ ಈಗೀಗ ಏಕೋ ಯಾವುದೂ ಮೊದಲಿನಂತಿಲ್ಲ. ಹೌದು, ಈಗೀಗ ಏಕೋ ಯಾವುದೂ ಮೊದಲಿನಂತಿಲ್ಲ, ಬದಲಾದದ್ದು ನಾವುಗಳಷ್ಟೇ, ಕಾಲಚಕ್ರವಲ್ಲ. ಮಾಮರದ ಚಿಗುರಿನಲ್ಲಿ ಕೋಗಿಲೆಯ ದನಿಯಿಲ್ಲ, ತೋಪಿಗೆ ಲಗ್ಗೆ ಇಡುವ ಚಿಣ್ಣರೇ ಕಾಣಸಿಗುತ್ತಿಲ್ಲ. ಗೀಜಗದ ಗೂಡಿಗೂ ಕೃತಕತೆಯ ನೂಲು, ಅಲ್ಲಿಯೂ ಕಾಡುತ್ತಿದೆ ಆಧುನಿಕತೆಯ ಪಾಲು. ಹೌದು, ಈಗೀಗ ಯಾವುದೂ ಮೊದಲಿನಂತಿಲ್ಲ. ತಂತಾನೇ ಬಿರಿದು ಬೀಗುವ ಸುಮಕೇನೋ ಚಿಂತೆ, ಕೊರಗುತ್ತಿದೆ ಸ್ವತಃ ಅರಳಲಾರದೆ ಮೊದಲಿನಂತೆ. ಗಿರಿಶಿಖರದಿಂದಿಳಿವ ಸಲಿಲ ನರ್ತನಕ್ಕೆ ಇಂದೇಕೋ ಕೃತಕತೆಯ ಮೆರುಗಿನ ಅಳವಡಿಕೆ. ಹೌದು, ಈಗೀಗ ಯಾಕೋ ಯಾವುದೂ ಮೊದಲಿನಂತಿಲ್ಲ. ಮೊದಲಿನಂತೆ ಕೈ ಬೀಸಿ ಕರೆವ ಹಳ್ಳಿಗಳಿಲ್ಲ, ಬೆಚ್ಚನೆಯ ಬಾಂಧವ್ಯದ ಸೌದೆ ಒಲೆಗಳಿಲ್ಲ. ಏಕೋ ಮೊದಲಿನಂತಿಲ್ಲ ಮೊಗದ ಮಂದಹಾಸವು, ಕಳಚುತ್ತಿದೆ ಬಂಧು ಬಾಂಧವರ ಬಾಂಧವ್ಯವು. ಅದೇಕೋ ಅರಳಿ ನಗುತ್ತಿಲ್ಲ ಅಂಗಳದ ರಂಗವಲ್ಲಿ, ತುಂಬಿದೆ ಯಾಂತ್ರಿಕತೆಯ ಭಾವ ಹಬ್ಬ ಹರಿದಿನಗಳಲ್ಲಿ. ಈಗೀಗ ಯಾಕೋ ಯಾವುದೂ ಮೊದಲಿನಂತಿಲ್ಲ, ಬದಲಾದದ್ದು ನಾವುಗಳಷ್ಟೇ, ಕಾಲಚಕ್ರವಲ್ಲ. ಬರೆದವರು ಮಧುಮಾಲತಿ ರುದ್ರೇಶ್, ಬೇಲೂರು. ನಮಸ್ಕಾರ.